Hi hi ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 12 ನ ವಾರದ ಕತೆ ಕಿಚ್ಚನ ಜೊತೆಗೆ ನಿಮ್ಮೆಲ್ಲರಿಗೂ ಸ್ವಾಗತ ಸುಸ್ವಾಗತ. ಪ್ರೋಮೋ ಬಂದ ತಕ್ಷಣನೇ ಆಯ್ತಾ ನನಗೊಂದು ಖುಷಿಯಾಗಿದ್ದೇನು ಗೊತ್ತಾ, ಎಲ್ಲರಿಗಿಂತ ಫಸ್ಟು ನಾನು ಆಯ್ತಾ ನಿಮಗೆ ನ್ಯೂಸ್ ತಿಳಿಸಿದ್ದೆ. ತಮಿಳಲ್ಲಿ ಆಯ್ತಾ ಬಂದಂತಹ ಬಿಗ್ ಬಾಸ್ ಅಲ್ಲಿ ಈ ರೀತಿ ಅವತ್ತೇ ಎಲಿಮಿನೇಟ್ ಮಾಡಿ ಒಂದು ಹೆಣ್ಮಗುನ, ಅದು ಯಂಗೆಸ್ಟ್ ಕಂಟೆಸ್ಟೆಂಟನ್ನು ಮತ್ತೆ ಅದೇ ಶನಿವಾರ ವಾಪಸ್ ಕರ್ಕೊಂಡಿದ್ರು ಅಂತ ನಿಮಗೆ ಹೇಳಿದ್ದೆ. ನಾನು ಮಾರ್ನಿಂಗ್ ಅಂದರೆ ಮಾರ್ನಿಂಗ್ 6 o'clock ನಾನು ವಿಡಿಯೋ ಹಾಕಿದ್ದೆ. ತುಂಬ ಜನ ನೋಡಲಿಲ್ಲ, ಅದನ್ನು ನೋಡಿದವರು thank you ma'am ಅಂತಂದರು. ನಮ್ದೇನಿದ್ರು ಆನೆಸ್ಟ್ ಪರ್ಫೆಕ್ಟ್ ನ್ಯೂಸು ಆಯಿತಾ. ನಾನು ಏನೇ ವಿಡಿಯೋ ಮಾಡಿದ್ರು ಪರ್ಫೆಕ್ಟ್ ನ್ಯೂಸು ನಂದು. ನಾನು ಸುಮ್ಮನೆ ವಿಡಿಯೋ ಮಾಡಲ್ಲ. ಏನಾದರೂ ಕ್ಲೂ ಇದ್ದರೆ, ಏನಾದರೂ ವಿಷಯ ಇದ್ದರೆ ನಾನು ನಿಮ್ಮ ಮುಂದೆ ತರ್ತೀನಿ ಆಯಿತಾ. ರಕ್ಷಿತಾ ಶೆಟ್ಟಿ, ನಮ್ಮ ಮಂಗಳೂರಿನ ಮೀನು, ನಮ್ಮ ಉಡುಪಿ ಹುಡುಗಿ Rakshitha Shetty back. Bigg Boss ಮನೆಗೆ ಮತ್ತೆ ಕಾಲಿಟ್ರು ರಕ್ಷಿತಾ ಶೆಟ್ಟಿ. ಈಗ ನಿಜವಾದ ಆಟ ಇರೋದು ತುಳು ಆಯ್ತಾ, ಅದು ಕೂಡ ನಮ್ಮ ಕನ್ನಡದ ಥರನೇ. ತುಳುನಾಡಿನಲ್ಲಿ ಎಷ್ಟೋ ಜನಕ್ಕೆ ಕನ್ನಡ ಸ್ವಲ್ಪ ಸ್ವಲ್ಪ ಆಯ್ತಾ ಬರುತ್ತೆ, ಬಟ್ ಅವರು ಕೂಡ ನಮ್ಮ ಕನ್ನಡಿಗರೇ. ಕನ್ನಡ ಬರಲಿ ಬರದೇ ಇರಲಿ, ಆದರೆ ಕಲಿತು ಮಾತನಾಡುವುದನ್ನು ಕಲ್ತಿದ್ದಾರೆ ನಮ್ಮ ರಕ್ಷಿತಾ ಶೆಟ್ಟಿ. ಈಗ ನಮ್ಮ ರಕ್ಷಿತಾ ಶೆಟ್ಟಿ ನಮ್ಮ ಸುದೀಪ್ ಸರ್ ಅವ್ರ ಹತ್ರ ಮಾತನಾಡಿ ಬಿಗ್ ಬಾಸ್ ಮನೆ ಒಳಗಡೆ ಹೋಗ್ತಾರೆ. ಬಿಗ್ ಬಾಸ್ ಮನೆ ಒಳಗಡೆ ಹೋದ್ಮೇಲೆ ಅಲ್ಲಿ ಒಬ್ಬೊಬ್ಬರಿಗೂ ಒಂದೊಂದು ಕ್ವಶನ್ ಕೇಳ್ತಾರೆ ಸ್ನೇಹಿತರೆ. ನಿಜವಾಗ್ಲೂ ಮುಟ್ ನೋಡ್ಕೋಬೇಕು. ನಮ್ಮ ರಕ್ಷಿತಾ ಕೇಳುವಂತಹ ಕ್ವಶನ್ನಿಗೆ ಅಲ್ಲಿರುವಂತಹ 18 ಕಂಟೆಸ್ಟೆಂಟ್ಗಳು ಕೂಡ ಏನ್ ಹೇಳ್ಬೇಕು ಅಂತ ಗೊತ್ತಿಲ್ಲದೆ ಕಕ್ಕ ಬಿಕ್ಕಿ ಆಗ್ತಾರೆ. ಅವ್ರಿಗೆ ಏನ್ ಹೇಳ್ಬೇಕು ಅಂತಾನೆ ಅರ್ಥ ಆಗಲ್ಲ. ಅದರಲ್ಲೂ ಕೂಡ ಜಾನ್ವಿಗೆ ರಕ್ಷಿತಾ ಅವ್ರು ಕೇಳುವಂತಹ ಕ್ವಶನ್ ಇರ್ಬೋದು, ಆಮೇಲೆ ಧನುಷ್ ಗೌಡ ಅವರಿಗೆ ರಕ್ಷಿತಾ ಕೇಳುವಂತಹ ಕ್ವಶನ್ ಇರ್ಬೋದು, ಅವರಿಗೆಲ್ಲ ಏನ್ ಮಾತಾಡ್ಬೇಕು ಏನ್ ಮಾಡ್ಬೇಕು ಅಂತಾನೆ ಗೊತ್ತಾಗಲ್ಲ. ಇದು ನಮ್ಮ ತುಳುನಾಡಿನ ಗತ್ತು, ನಮ್ಮ ಸೌತ್ ಕೇಂದ್ರದ ಹುಡುಗಿ ಅಂದ್ರೆ ಸುಮ್ಮನೆ ಅಲ್ಲ. ಇಡೀ ಗಾಂಧಿನಗರವನ್ನು ಆಳ್ತಿದ್ದಾರೆ ಇವತ್ತು ನಮ್ಮ ತುಳುನಾಡಿನ ಆಯ್ತಾ ನಟ ನಟಿಯರು. ಈಗ ತಾನೇ ಬಂದಂತಹ ಕಾಂತಾರ ಚಾಪ್ಟರ್ 1 ಮೂವಿ ಇವತ್ತು ಇಡೀ ವರ್ಲ್ಡ್ ಅಲ್ಲೇನೆ ಇವತ್ತು ನಮ್ಮ ಮಂಗಳೂರು ಕಡೆ ತಿರುಗಿ ನೋಡ್ತಿದ್ದಾರೆ. ನಮ್ಮ ಮಂಗಳೂರಿನ ಆಯ್ತಾ ರಿಷಬ್ ಶೆಟ್ಟಿ ಅವ್ರನ್ನ ಆಡಿ ಹೊಗಳ್ತಾ ಇದ್ದಾರೆ. ಅಂತ ಊರಿನಿಂದ ಬಂದಂತಹ ನಮ್ಮ ತುಳುನಾಡಿನ ಹುಡುಗಿ ರಕ್ಷಿತ್ ಶೆಟ್ಟಿ ಆಯ್ತಾ, ನಮ್ಮ ರಕ್ಷಿತಾ ಈಗ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಮತ್ತೆ ಬರ್ತಾ ಇದ್ದಾರೆ. ನಿಜವಾಗ್ಲೂ ಕೂಡ ಇದೊಂಥರ ಹೆಂಗೆ ಅಂತಂದ್ರೆ ಈಗ ಆಟ ಶುರು. ಯಾರ್ಯಾರೆಲ್ಲ ರಕ್ಷಿತಾ ಬಿಗ್ ಬಾಸ್ ಮನೆಯಲ್ಲಿ ಇರೋಕ್ಕೆ ಲಾಯಕ್ಕಿಲ್ಲ, ರಕ್ಷಿತಾ ಅಂದ್ರೆ ತಪ್ಪು ತಪ್ಪಾಗಿ ಕನ್ನಡವನ್ನು ಮಾತನಾಡಿ ಫೇಮಸ್ ಆದಂತಹ ಹುಡುಗಿ ಇಲ್ಲಿರಕ್ಕೆ ಅರ್ಹತೆ ಇಲ್ಲ ಅಂತ ಅಂದವರಿಗೆ ನಾನು ಒಂದೇ ಮಾತು ಹೇಳೋದು ನೋಡಿ, ತುಳುನಾಡು ಕೂಡ ನಮ್ಮ ಕನ್ನಡಕ್ಕೆ ಸಮಾನ ಆಯ್ತಾ. ಕನ್ನಡ ಅನ್ನೋದು ಆಯ್ತಾ ಬರೀ ಹೇಳಿದ್ರೆ ಸಾಕಾಗಲ್ಲ. ಕನ್ನಡ ಬರ್ದಿಲ್ಲಿದ್ರು ಕೂಡ ಎಲ್ಲೋ ಆಯ್ತಾ ದೂರದ ಮುಂಬೈಯಲ್ಲಿ ಓದಿದಂತಹ ಹೆಣ್ಣುಮಗಳು ರಕ್ಷಿತಾ ತನಗೆ ಗೊತ್ತಿಲ್ಲದಂತಹ ಕನ್ನಡವನ್ನ ಇಷ್ಟರ ಮಟ್ಟಿಗೆ ಕಲ್ತಿದ್ದಾಳಲ್ವ, ಅದಕ್ಕೆ ಅಪ್ರಿಷಿಯೇಟ್ ಮಾಡಿ ಅಂತೀನಿ. ನಮ್ದು ವಿಷಯ ಏನಿದ್ರು ಪಕ್ಕಾ ವಿಷಯ. ಬಿಗ್ ಬಾಸ್ ಕನ್ನಡ ಸೀಸನ್ 12ನ ವಾರದ ಕತೆ ಕಿಚ್ಚನ ಜೊತೆ ವೇದಿಕೆಯಲ್ಲಿ ನಮ್ಮ ರಕ್ಷಿತಾ ಬಂದು ನಿಂತಾಗ ನಿಜವಾಗ್ಲೂ ಕೂಡ ನನಗಂತೂ ಹ್ಯಾಪಿ ಆಯ್ತು. ನನಗೆ ಗೊತ್ತಿತ್ತು, ಮಾರ್ನಿಂಗೇ ಗೊತ್ತಿತ್ತು ನನಗೆ, ನನಗೊಂದು ಕ್ಲೂ ಇತ್ತು ನನಗೆ. ಯಾಕೆಂದರೆ ನಾನು ಸ್ವಲ್ಪ ರಿಸರ್ಚ್ ಮಾಡಿದಾಗ ನನಗೊಂದು ಸೋರ್ಸು ಸಿಕ್ಕಿದಾಗ ನನಗೆ ಗೊತ್ತಾಗಿದ್ದು ರಕ್ಷಿತನ್ನ TRPಗೋಸ್ಕರವಾಗಿ ಈ ರೀತಿ ಮಾಡಿದ್ದಾರೆ ಬಿಗ್ ಬಾಸ್ ಅವರು, ಅಂದರೆ TRPನ ಹೆಚ್ಚಕ್ಕೋಸ್ಕರವಾಗಿ ಈ ರೀತಿ ಮಾಡಿದ್ದಾರೆ ಎಂದು ನನಗೆ ಗೊತ್ತಾಯಿತು. ಒಟ್ಟಾರೆಯಾಗಿ Rakshitha is back Bigg Boss Kannada season 12 ಅಲ್ಲಿ ಇನ್ನೂ ಎಂಟರ್ಟೈನ್ಮೆಂಟ್ ಜಾಸ್ತಿ ಆಗುತ್ತೆ. ಅದು ಗಿಲ್ಲಿ ನಟ ನಮ್ಮ ರಕ್ಷಿತಾ ಇವರಿಬ್ಬರದ್ದು ಕಾಂಬಿನೇಷನ್ ಸೂಪರ್ ಆಗಿರುತ್ತೆ. ಯಾಕೆಂದ್ರೆ ರಕ್ಷಿತನ್ಗೆ ಕನ್ನಡ ಬರಲ್ಲ ಅಂತಲ್ಲ, ಕನ್ನಡ ಬರುತ್ತೆ, ಅಂದ್ರೆ ಅಲ್ಲೋ ಇಲ್ಲೋ ಸ್ವಲ್ಪ ಗ್ರಾಮರು ಆಯ್ತಾ ಮಿಸ್ಟೇಕ್ ಆಗುತ್ತೆ. ಮತ್ತೆ ತುಳು ಕನ್ನಡ ಎರಡೂ ಮಿಕ್ಸ್ ಮಾಡಿ ಮಾತಾಡ್ತಾಳೆ ನಮ್ಮ ಹುಡುಗಿ. ನಿಜವಾಗ್ಲೂ ಕೂಡ ರಕ್ಷಿತಾ ನಾನು ನಿಮಗೆ ಹೇಳ್ತೀನಿ, ಫೈನಲ್ ತನಕ ಬರ್ತಾಳೆ. ರಕ್ಷಿತಾ ಫೈನಲ್ ತನಕ ಬರುವಂತಹ ಎಲ್ಲ ಸೂಚನೆಗಳು ಇದೆ. ನನಗಂತೂ ಖುಷಿಯಾಗಿದೆ. ನಾನು ನಿಮಗೆ ಹಾನೆಸ್ಟಾಗಿ ಹೇಳಿದ್ದೀನಿ, ನನ್ನ ವಿಡಿಯೋನ ಅಕ್ಸೆಪ್ಟ್ ಮಾಡ್ಕೊಂಡು ಇಲ್ಲ ಮೇಡಮ್ ನೀವು ನಿಜ ಹೇಳ್ತೀರಾ thank you ಅಂತ ತುಂಬ ಜನ ಕಮೆಂಟ್ ಮಾಡಿದ್ರು, ನಿಮ್ಮೆಲ್ಲರಿಗೂ thank you. ಒಟ್ಟಾರೆಯಾಗಿ ಬಿಗ್ ಬಾಸ್ ಕನ್ನಡ ಸೀಸನ್ 12 ಮತ್ತೆ ನಮ್ಮ ತುಳುನಾಡಿನ ಹುಡುಗಿ ಅಬ್ಬರ ಸ್ಟಾರ್ಟ್ ಆಗುತ್ತೆ. ಇನ್ನೇನಿದ್ರು ಮಾಸ್ ಅಷ್ಟೇನೆ, ನೋಡೋಕೆ ನೀವೆಲ್ಲರೂ ರೆಡಿಯಾಗಿರಿ. ರಕ್ಷಿತಂಗೆ ನಾನು ಯಾಕೆ ಸಪೋರ್ಟ್ ಮಾಡಿದ್ದೆ ಅಂತ ಒಂದು ವಿಷಯನ ನಾನು ಹೇಳಕ್ಕೆ ಇಷ್ಟಪಡ್ತೀನಿ. ರಕ್ಷಿತಾ ತುಂಬ ಪುಟ್ಟ ಹುಡುಗಿ, ಆದರೆ ಇಷ್ಟು ಚಿಕ್ಕ ವಯಸ್ಸಿನಲ್ಲಿ ತುಂಬ ತುಂಬ ಪ್ರತಿಭೆ ಇರೋ ಹುಡುಗಿ, ಎಲ್ಲವನ್ನೂ ಕೂಡ ಮಾಡಲು ಇಚ್ಛಿಸುವಂತಹ ಹುಡುಗಿ. ತನ್ನ ತಂದೆ ತಾಯಿಗೋಸ್ಕರವಾಗಿ ಇಷ್ಟ ಚಿಕ್ಕ ವಯಸ್ಸಿನಲ್ಲೇ ಮನೆ ಕೂಡ ಆಯ್ತಾ ತೆಗೆದುಕೊಟ್ಟಿದೆ. ಮತ್ತು ದುಡಿಮೆನ ಕಷ್ಟಪಟ್ಟು ಮಾಡುತ್ತೆ. ಯೂಟ್ಯೂಬ್ ವಿಡಿಯೋ ಮಾಡೋದಂದ್ರೆ ತುಂಬ ಈಸಿ ಅಲ್ಲ. ಯಾವುದೋ ದೂರದ ಮುಂಬೈಯಲ್ಲಿ ಇದ್ಕೊಂಡು ಉಡುಪಿಗೆ ಬಂದು ಆ ಹಳ್ಳಿಯಲ್ಲಿ ಆ ತೋಟದಲ್ಲಿ ಆಯ್ತಾ ಹರಿಯೋ ನೀರಿನ ಮಧ್ಯ ವಿಡಿಯೋಗಳೆಲ್ಲ ಮಾಡೋದು ಅನ್ನೋದು ಅಷ್ಟು ಈಸಿ ಅಲ್ಲ. ಮೇಕಪ್ ಮಾಡಿಕೊಂಡು ಕ್ಯಾಮ್ರಾ ಮುಂದೆ ನಿಲ್ಲೋದು ಬೇರೆ, ಆದರೆ ಹೆಂಗಿದ್ದೀನಿ ಹಂಗೆ ಅಡುಗೆ ಮಾಡ್ತಾ ಪ್ರಾಜೆಕ್ಟ್ ಮಾಡ್ಕೊಳೋದಿದೆಯಲ್ಲ ಅದು ಬೇರೆ. ಒಟ್ಟಾರೆಯಾಗಿ ನಮ್ಮ ತುಳುನಾಡಿನ ರಕ್ಷಿತಾ ಬಿಗ್ ಬಾಸ್ ಕನ್ನಡ ಸೀಸನ್ 12ಗೆ ಬಂದಿದ್ದು ನನಗಂತೂ ಖುಷಿಯಾಗಿದೆ. ನಿಮ್ಮ ಯಾರ್ಯಾರಿಗೆಲ್ಲ ಖುಷಿಯಾಗಿದೆ ಕಮೆಂಟ್ ಮಾಡಿ. ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ. ಹೀಗೆ ನಿಮ್ಮ ಸಪೋರ್ಟ್ ಇರಲಿ. ನಮ್ಮ ವಿಷಯ ಆಯಿತಾ, ಏನೇ ಬಿಗ್ ಬಾಸಿಗೆ ಸಂಬಂಧಪಟ್ಟ ವಿಷಯಗಳಾಗಲಿ, ಒಂದು ವಿಷಯ ನಾನು ಹೇಳ್ತಿದ್ದೀನಿ ಅಂತಂದರೆ ತುಂಬ ಅದನ್ನು ರಿಸರ್ಚ್ ಮಾಡಿ ನಾನು ಹೇಳಿರ್ತೀನಿ. ನಿಮಗೆ ನನ್ನ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.